ಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ಎಲ್ಲ ನೌಕರ ಬಾಂಧವರಿಗೆ ನನ್ನ ಅನಂತ ನಮಸ್ಕಾರಗಳು. ನಾನು ಶ್ರೀಮತಿ ದ್ರೌಪದಿ ಅಂಬಾಜಿ ಕಬಾಡೆ, ಹೊಸ ಪೆನಲ್ನ ಮಹಿಳಾ ವಿಭಾಗದಲ್ಲಿ ನಾನು ಕಾಂಟೆಸ್ಟ್ ಮಾಡ್ತಾ ಇದ್ದೀನಿ. ಈ G O C C ಬ್ಯಾಂಕಿನ ಒಂದು ಇಲೆಕ್ಷನ್ಗೆ ನಾವು ಹೊಸ ಪೆನಲ್ ಒಂಬತ್ತು ಜನರ ಒಂದು ಸಂಪೂರ್ಣ ಹೊಸಬರಾಗಿ ನಾವು ಈ ಪೆನಲನ್ನು ಕಟ್ಕೊಂಡಿದ್ದೀವಿ. ಈ ಒಂಬತ್ತು ಜನರು ನಾವು ಒಳ್ಳೆಯ ಕೆಲಸಗಾರರಾಗಿದ್ದು ಎಲ್ಲ ನೌಕರರ ಬಾಂಧವರಿಗೆ ನಾವು ತಕ್ಷಣ ನಾವು ಸ್ಪಂದಿಸುವ ಸಮಾನ ಮನಸ್ಕರರಾಗಿದ್ದು, ಈ ನಮ್ಮ ಹರಳಯ್ಯ ಸಮುದಾಯದ ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆ ನಮ್ಮ ಕೈ ಬಾಯಿ ಏನದ ನಮ್ಮದು ಸ್ವಚ್ಛವಾಗಿದ್ದು ಮತ್ತು ನಾವು ತಕ್ಷಣ ಸ್ಪಂದಿಸುವಂಥ ಮನಸ್ಕರಾಗಿದ್ದು, ದಯವಿಟ್ಟು ಏನದ ಅಂತಂದ್ರೆ ಈ ಒಂದು ಬ್ಯಾಂಕಿನ ಉಳಿವಿಗಾಗಿ ನಮ್ಮ ಒಂಬತ್ತು ಸ್ಪರ್ಧಾಳುಗಳು ಏನಿದ್ದೀವಲ್ಲ ನಾವು ಒಂಬತ್ತಕ್ಕೊಂಬತ್ತು ಏನದ ಪೆನಲ್ ಟು ಪೆನಲ್ ನಮ್ಮನ್ನು ನಿರ್ದೇಶಕರ ಮಂಡಳಿಗೆ ಗೆಲ್ಲಿಸಿ ಒಂದು ಕೆಲಸಕ್ಕೆ ಅನುವು ಮಾಡಿಕೊಡ್ತೀರಿ ಅಂತೇಳಿ ಅವಳಿ ಜಿಲ್ಲೆಯ ಎರಡೂ ವಿಭಾಗದ ನೌಕರ ಬಾಂಧವರಿಗೆ ತಮ್ಮಲ್ಲಿ ಕಳಕಳಿಯ ವಿನಂತಿ ಮತ್ತು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ನಾನು ಶ್ರೀಮತಿ ದ್ರೌಪದಿ ಅಂಬಾಜಿ ಕಬಾಡೆ, ಸಹ ಶಿಕ್ಷಕಿ, ಮಲ್ಕನ ದೇವರಹಟ್ಟಿ, ತಿಕೋಟ ವಿಭಾಗ.
ಬಿಜಾಪುರ ಜಿಲ್ಲೆಯ ಬ್ಯಾಂಕ್ ಆಗಿರ್ತಕ್ಕಂಥ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ವಿಜಯಪುರ, ಈ ಬ್ಯಾಂಕಿನ ಒಂದು ಚುನಾವಣೆಯನ್ನು ಜನವರಿ ಐದನೇ ತಾರೀಕಿಗೆ ನಡೀತಾ ಇದೆ. ಈ ಒಂದು ಚುನಾವಣೆ ನಿಮಿತ್ತವಾಗಿ ಈ ಹಿಂದಿನ ಪೆನಲ್ನಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಆ ಬ್ಯಾಂಕನ್ನು ಯಾವ ರೀತಿಯಾಗಿ ನಡೆಸಿಕೊಂಡು ಬಂದಾರ ಅನ್ನತಕ್ಕಂಥ ವಿಚಾರನ ಎಲ್ಲ ನಮ್ಮ ನೌಕರ ಬಾಂಧವರಿಗೆ ಗೊತ್ತಿದೆ. ಹಾಗಾಗಿ ಆ ಬ್ಯಾಂಕನ್ನು ಅಳಿವು ಉಳಿವಿನ ಒಂದು ಪ್ರಶ್ನೆ ಇದೆ. ಹಾಗಾಗಿ ಎಲ್ಲ ಹಿರಿಯರು ಮತ್ತು ಎಲ್ಲ ನೌಕರ ಬಾಂಧವರು ವಿದ್ಯಾವಂತರು ಸೇರಿಕೊಂಡು ಬ್ಯಾಂಕನ್ನು ಉಳಿಸುವುಗೋಸ್ಕರ ಹೊಸ ಪೆನಲನ್ನು ಇವತ್ತು ಕಟ್ಕೊಂಡು ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಬಾಂಧವರು ಅಂದರೆ ನಮ್ಮ ಹರಳಯ್ಯ ನೌಕರರ ಬಾಂಧವರು, ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಬಾಂಧವರು, ಆಮೇಲೆ ಹಾಲು ಮತದ ನೌಕರರ ಬಾಂಧವರಾಗಲಿ ಅಥವಾ ಇತರೆ ಎಲ್ಲ ನಮ್ಮ ಸಮುದಾಯದ ಬಾಂಧವರು ಈ ಹೊಸ ಪೆನ್ನಲ್ಗೆ ಒಂದು ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಎಲ್ಲರೂ ಮತದಾನ ಮಾಡಿ ಪ್ರತಿಯೊಬ್ಬರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ಮತ್ತು ಜೊತೆಯಲ್ಲಿ ಏನಪ್ಪ ಅಂತಂದರೆ ಹೊಸ ಬ್ಯಾಂಕಿನ ಪ್ರಣಾಳಿಕೆಗಳನ್ನು ನೀವೆಲ್ಲ ನಾವು ಹೇಳೋದಾದ್ರೆ ಅವರು ಹತ್ತು ಹನ್ನೆರಡು ಪರ್ಸೆಂಟ್ನಲ್ಲಿ ಸಾಮಾನ್ಯ ನೌಕರರಿಗೆ ಸಾಲವನ್ನು ಕೊಡ್ತಕ್ಕಂಥದ್ದು ಮತ್ತು ಒಂಬತ್ತು ಹತ್ತರ ಮೇಲೆ ಅವರು ಡಿವಿಡೆಂಡ್ ಕೊಡ್ತಕ್ಕಂಥದ್ದು, ಆಮೇಲೆ ಇತರೆ ವೆಚ್ಚಗಳನ್ನು ನಾವು ಕಡಿಮೆ ಮಾಡ್ತಕ್ಕಂಥದ್ದು, ಆಮೇಲೆ ಈ ಹೊಸ ಒಂದು ಶಾಖೆಗಳನ್ನು ತೆಗೆದು ಬ್ಯಾಂಕ್ ನೌಕರರಾಗಿ ತುಂಬಿಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮುಂದಿನ ದಿನಮಾನಗಳಲ್ಲಿ ಕಡಿಮೆ ಮಾಡುವುದು, ಈ ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂತಂದ್ರೆ, ಸರ್ಕಾರಿ ನೌಕರರ ಸಾಲ ತೆಗೆದುಕೊಂಡು ಏನಾದರೂ ಅವರಿಗೆ ತೊಂದರೆಯಾಗಿ ತೀರ್ಕೊಂಡಾಗ ಅವ್ರ ಫ್ಯಾಮ್ಲಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವ್ರಿಗೆ ಇನ್ಶೂರೆನ್ಸ್ ಮುಖಾಂತರ ಅವರಿಗೆ ಬ್ಯಾಂಕಿಗೆ ಹಣವನ್ನು ತುಂಬುವ ಮುಖಾಂತರ ಅವರ ಕುಟುಂಬವನ್ನು ಉಳಿಬೇಕು ಅಂತಕ್ಕಂಥ ವಿಚಾರವನ್ನು ನಮ್ಮ ಹೊಸ ಪೆನಲ್ದಿದೆ. ಹಾಗಾಗಿ ಎಲ್ಲ ನೌಕರರು ಬಾಂಧವರು ಇನ್ನೊಮ್ಮೆ ನಾವು ಮನವಿಯನ್ನು ಮಾಡ್ಕೋತೀವಿ, ಎಲ್ಲ ನೌಕರರು ಬಾಂಧವರು ಅಳೆದು ತೂಗಿ ನೋಡಿಬಿಟ್ಟು ಈ ಎಲ್ಲ ಹೊಸ ಪೆನಲ್ಗೆ ಹೊಸ ಪೆನಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಕೈಯ ಬಾಯಿ ಸ್ವಚ್ಛ ಇರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಎಲ್ಲರ ಒಂದು ಹಿರಿಯರ ಒಂದು ಸಮ್ಮುಖದಲ್ಲಿ ಈ ಪೆನಲನ್ನು ಆಯ್ಕೆ ಮಾಡಿದ್ದೀವಿ, ನಾವು ಅಭ್ಯರ್ಥಿಗಳನ್ನ ನಿಲ್ಲಿಸಿದ್ದೀವಿ. ಅವರಿಗೆಲ್ಲ ನೌಕರದವರು ಅವರಿಗೆ ಪ್ರಚಂಡ ಬಹುಮತದಿಂದ ಮತವನ್ನು ಹಾಕಿ ಆರಿಸಿ ತರಬೇಕಂತೇಳಿ ಅವರಲ್ಲಿ ಎಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಶ್ರೀ ಎಸ್ ಸಿದ್ದಪ್ಪ ಔಜಿ ಅಂಥೇಳಿ, ಕರ್ನಾಟಕ ರಾಜ್ಯ ಪರಿಶಿಷ್ಟ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಹರಳಯ್ಯ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ತ್ರಿಮತಸ್ಥ ನೌಕರರ ಸಂಘದ್ದು ನಾನು ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ದೊಡ್ಡ ಮನವಿಯನ್ನು ಮಾಡ್ತಾಯಿದ್ದೀನಿ.
ಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ಎಲ್ಲ ನೌಕರ ಬಾಂಧವರಿಗೆ ನನ್ನ ಅನಂತ ನಮಸ್ಕಾರಗಳು. ನಾನು ಶ್ರೀಮತಿ ದ್ರೌಪದಿ ಅಂಬಾಜಿ ಕಬಾಡೆ, ಹೊಸ ಪೆನಲ್ನ ಮಹಿಳಾ ವಿಭಾಗದಲ್ಲಿ ನಾನು ಕಾಂಟೆಸ್ಟ್ ಮಾಡ್ತಾ ಇದ್ದೀನಿ. ಈ G O C C ಬ್ಯಾಂಕಿನ ಒಂದು ಇಲೆಕ್ಷನ್ಗೆ ನಾವು ಹೊಸ ಪೆನಲ್ ಒಂಬತ್ತು ಜನರ ಒಂದು ಸಂಪೂರ್ಣ ಹೊಸಬರಾಗಿ ನಾವು ಈ ಪೆನಲನ್ನು ಕಟ್ಕೊಂಡಿದ್ದೀವಿ. ಈ ಒಂಬತ್ತು ಜನರು ನಾವು ಒಳ್ಳೆಯ ಕೆಲಸಗಾರರಾಗಿದ್ದು ಎಲ್ಲ ನೌಕರರ ಬಾಂಧವರಿಗೆ ನಾವು ತಕ್ಷಣ ನಾವು ಸ್ಪಂದಿಸುವ ಸಮಾನ ಮನಸ್ಕರರಾಗಿದ್ದು, ಈ ನಮ್ಮ ಹರಳಯ್ಯ ಸಮುದಾಯದ ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆ ನಮ್ಮ ಕೈ ಬಾಯಿ ಏನದ ನಮ್ಮದು ಸ್ವಚ್ಛವಾಗಿದ್ದು ಮತ್ತು ನಾವು ತಕ್ಷಣ ಸ್ಪಂದಿಸುವಂಥ ಮನಸ್ಕರಾಗಿದ್ದು, ದಯವಿಟ್ಟು ಏನದ ಅಂತಂದ್ರೆ ಈ ಒಂದು ಬ್ಯಾಂಕಿನ ಉಳಿವಿಗಾಗಿ ನಮ್ಮ ಒಂಬತ್ತು ಸ್ಪರ್ಧಾಳುಗಳು ಏನಿದ್ದೀವಲ್ಲ ನಾವು ಒಂಬತ್ತಕ್ಕೊಂಬತ್ತು ಏನದ ಪೆನಲ್ ಟು ಪೆನಲ್ ನಮ್ಮನ್ನು ನಿರ್ದೇಶಕರ ಮಂಡಳಿಗೆ ಗೆಲ್ಲಿಸಿ ಒಂದು ಕೆಲಸಕ್ಕೆ ಅನುವು ಮಾಡಿಕೊಡ್ತೀರಿ ಅಂಥೇಳಿ ಅವಳಿ ಜಿಲ್ಲೆಯ ಎರಡೂ ವಿಭಾಗದ ನೌಕರ ಬಾಂಧವರಿಗೆ ತಮ್ಮಲ್ಲಿ ಕಳಕಳಿಯ ವಿನಂತಿ ಮತ್ತು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ನಾನು ಶ್ರೀಮತಿ ದ್ರೌಪದಿ ಅಂಬಾಜಿ ಕಬಾಡೆ, ಸಹ ಶಿಕ್ಷಕಿ, ಮಲ್ಕನದೇವರಹಟ್ಟಿ, ತಿಕೋಟ ವಿಭಾಗ. ಇಲ್ಲಿ ಅಮೋಘ ಸಿದ್ಧ ರಾಯಪ್ಪ ಮಾಶಾಳ್, ಆನಂದ್ ಕೆಂಬಾವಿ, ಬಸವರಾಜ್ ರಾಮಪ್ಪ ತೇರದಾಳ ಇವರು ಮೂರು ಶಿಕ್ಷಣ ಇಲಾಖೆಯಿಂದ ಅವರು ಜನರಲ್ ಅಭ್ಯರ್ಥಿಗಳಾಗಿ ಸ್ಪರ್ಧಿಸ್ತಿದ್ದು, ಅಮೋಘ ಸಿದ್ಧ ಮಾಶಾಳ್ ಅವರದು ಸೀಲಿಂಗ್ ಫ್ಯಾನ್ ಚಿಹ್ನೆಯಾಗಿದ್ದು, ಆನಂದ್ ಕೆಂಬಾವಿ ಅವ್ರದ್ದು ಉಂಗುರ ಚಿಹ್ನೆಯಾಗಿದ್ದು, ಬಸವರಾಜ್ ತೇರದಾಳ ಅವ್ರದ್ದು ದ್ರಾಕ್ಷಿ ಚಿಹ್ನೆಯಾಗಿದ್ದು.
ಜನರಲ್
ಎಸ್ ಟಿ ಎಸ್ ಸಿಯಲ್ಲಿ ರಾಜಶೇಖರ್ ಬನ್ಸೋಡೆ ಬನ್ಸೋಡೆ ರಾಜಶೇಖರ್ ಅವರು ಸ್ಪರ್ಧೆ ಮಾಡ್ತಿದ್ದು, ಅವರ ಚಿಹ್ನೆ ದ್ರಾಕ್ಷಿಯಾಗಿದ್ದು, ಹನುಮಂತ ಬೂದಿಯಾಳ್ ಇವರ ಚಿಹ್ನೆ ಕೂಡ ಎಸ್ ಟಿಯಲ್ಲಿ ವಿಭಾಗ ಎಸ್ ಟಿ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಿದ್ದು, ಇವರ ಚಿಹ್ನೆ ದ್ರಾಕ್ಷಿಯಾಗಿದ್ದು, ಅಕ್ಕುಬಾಯಿ ಬಾಬು ನಾಯಕ್ ಇವರ ಚಿಹ್ನೆಯು ಸೀಲಿಂಗ್ ಫ್ಯಾನ್ ಆಗಿದ್ದು, ದ್ರೌಪದಿ ಅಂಬಾಜಿ ಕಬಾಡೆ ಅಂದರೆ ನನ್ನ ಚಿಹ್ನೆ ದ್ರಾಕ್ಷಿಯಾಗಿದ್ದು,
ಎಷ್ಟು ಬಾಯ್ ಬಾಯ್
ಬ ವಿಭಾಗದಲ್ಲಿ ಚಿತ್ರಗಿ ಹುಸೇನ್ ಅ ವಿಭಾಗದಲ್ಲಿ ಚಿತ್ರಗಿ ಹುಸೇನ್ ಸಾಬ್ ಮುಕ್ತುಮ್ ಸಾಬ್ ಇವರು ಬ ವಿಭಾಗದಲ್ಲಿ ಕಾಂಟೆಸ್ಟ್ ಮಾಡ್ತಾ ಇದ್ದು ಅ ವಿಭಾಗದಲ್ಲಿ ಕಾಂಟೆಸ್ಟ್ ಮಾಡ್ತಾ ಇದ್ದು, ಬ ವಿಭಾಗದಲ್ಲಿ ಸುನೀಲ್ ಕುಮಾರ್ ಭೀಮರಾವ್ ಬಿರಾದಾರ್ ಪಾಟೀಲ್ ಇವರು ಇವರ ಚಿಹ್ನೆಯು ಕೂಡ ದ್ರಾಕ್ಷಿ ಮತ್ತು ಅ ವಿಭಾಗದಲ್ಲಿ ಕಾಂಟೆಸ್ಟ್ ಮಾಡ್ತಾ ಇದ್ದು, ಈ ಒಂಬತ್ತು ಜನರಿಗೂ ಕೂಡ ಈ ಅವಳಿ ಜಿಲ್ಲೆಯ ನೌಕರ ಬಾಂಧವರು ಪೆನಲ್ ಟು ಪೆನಲ್ ಏನಂತಂದ್ರೆ ಗೆಲ್ಲಿಸಿ ನಮ್ಮನ್ನು ಒಂದು ತಮ್ಮೆಲ್ಲರ ಸೇವೆಗೆ ಅನುವು ಮಾಡಿಕೊಡ್ತೀರಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅ ಅ ದ್ರಾಕ್ಷಿ ಹೌದು.
ಧನ್ಯವಾದಗಳು.
ಬ್ಯಾಂಕ್ ವಿಜಯಪುರ ಆಡಳಿತ ಮಂಡಳಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು. ಹೊಸ ಪೆನಲ್ ಅಭ್ಯರ್ಥಿಗಳಾಗಿರ್ತಕ್ಕಂಥ ಅಮೋಘ ಶಿವ್ ರಾಯಪ್ಪ ಮಾಶಾಳ ಅವರ ಗುರುತಿನ ಚಿಹ್ನೆ ಫ್ಯಾನು, ಆನಂದ್ ಬಿ ಕೆಂಬಾವಿ ಗುರುತಿನ ಚಿಹ್ನೆ ಉಂಗುರ, ಬಸವರಾಜ್ ರಾಮಪ್ಪ ತೆರದಾಳ್ ಗುರುತಿನ ಚಿಹ್ನೆ ದ್ರಾಕ್ಷಿ, ರಾಜಶೇಖರ್ ಬನ್ಸೋಡೆ ಗುರುತಿನ ಚಿಹ್ನೆ ಎಸ್ ಸಿ ವಿಭಾಗದೊಳಗೆ ದ್ರಾಕ್ಷಿ ಚಿಹ್ನೆಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹನುಮಂತ್ ಕೆ ಬೋದ್ಯಾಳ ಇವರು ಕೂಡ ದ್ರಾಕ್ಷಿ ಚಿಹ್ನೆಯನ್ನು ಆಯ್ಕೆ ಮಾಡಿಕೊಂಡಿದ್ದು ಎಸ್ ಟಿ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಕ್ಕುಬಾಯಿ ನಾಯಕ್ ಫ್ಯಾನ್ ಗುರುತಿನ ಚಿಹ್ನೆಗೆ ಮಹಿಳಾ ವಿಭಾಗದಿಂದ ಸ್ಪರ್ಧೆ ಮಾಡ್ತಾ ಇದ್ದು, ದ್ರೌಪದಿ ಅಂಬಾಜಿ ಕಬಾಡೆ ದ್ರಾಕ್ಷಿ ಚಿಹ್ನೆಯಿಂದ ಇವರು ಕೂಡ ಮಹಿಳಾ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಿದ್ದು, ಚಿತ್ತರ್ಗಿ ಹುಸೇನ್ ಸಾಬ್ ಮಕ್ತುಮ್ ಸಾಬ್ ಇವರು ಕೂಡ ದ್ರಾಕ್ಷಿ ಚಿಹ್ನೆಯಿಂದ ಅ ವಿಭಾಗದೊಳಗೆ ಸ್ಪರ್ಧೆ ಮಾಡ್ತಾ ಇದ್ದು, ಸುನಿಲ್ ಕುಮಾರ್ ಭೀಮರಾಯ್ ಬಿರಾದಾರ್ ಪಾಟೀಲ್ ಇವರು ಕೂಡ ದ್ರಾಕ್ಷಿ ಚಿಹ್ನೆಯಿಂದ ಬ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಒಂದು ಹೊಸ ಪೆನ್ನಲ ಒಂದು ಹುಟ್ಕೊಂಡಿದ್ದೇ ಒಂದು ಈ ಒಂದು ವಿಜಯಪುರ ಜಿಲ್ಲೆಯ ಒಂದು ಸಂಘಟನೆಯಲ್ಲಿ ಒಂದು ಸಾಧನೆ ಅಂತೇಳಿ ಹೇಳ್ಬೋದು. ಇಪ್ಪತ್ತು ವರ್ಷಗಳಿಂದ ಇಲ್ಲಿವರೆಗೂ ಕೂಡ ಒಂದು ವಿರೋಧವಾಗಿರ್ತಕ್ಕಂಥ ಹೊಸ ಪ್ಯಾನಲ್ ಇಲ್ಲಿವರೆಗೂ ಹುಟ್ಕೊಂಡಿದ್ದಿಲ್ಲ. ಈ ಒಂದು ಬ್ಯಾಂಕಿನ ಒಂದು ಅಳಿವು ಉಳಿನ ಪ್ರಶ್ನೆಯಾಗಿದ್ದು, ಬ್ಯಾಂಕಿನ ಒಂದು ಅಭಿವೃದ್ಧಿಗಾಗಿ, ಬ್ಯಾಂಕಿನ ಒಂದು ಶ್ರೇಯಸ್ಸಿಗಾಗಿ ಒಂದು ಹಿರಿಯರ ನೇತೃತ್ವದಲ್ಲಿ ಇವತ್ತು ಸಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಜೋಶಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಈರಪ್ಪ ತೇಲಿಯವರು, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಎಸ್ ಬೇನೂರವರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂಗನಗೌಡ ಬಿರಾದರವರು, ಜಿಲ್ಲಾ ಆದರ್ಶ ಶಿಕ್ಷಕ ವೇದಿಕೆಯ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಉಮೇಶ್ ಕೌಲಿಗೆಯವರು, ಇನ್ನೂ ಅನೇಕ ಹಿರಿಯರು ಇನ್ನೂ ಅನೇಕ ಹಿರಿಯರು ಕೂಡಿಕೊಂಡು ಈ ಒಂದು ನೇತೃತ್ವದ ಒಂದು ಸ್ವಚ್ಛ ಮನಸ್ಸಿನ ಇರ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ತಂಡವನ್ನು ಕಟ್ಟಿಕೊಂಡು ಇವತ್ತು ವಿಜಯಪುರ ಜಿಲ್ಲಾ ಸರ್ಕಾರಿ ನೌಕರರ ಬ್ಯಾಂಕಿನ ಒಂದು ಶ್ರೇಯೋಭಿವೃದ್ಧಿಗೆ ಒಂದು ತಂಡವನ್ನು ಕಟ್ಟಿ ತಮ್ಮೆಲ್ಲರ ಮುಂದೆ ಇವತ್ತು ಬಿಜಾಪುರ ಜಿಲ್ಲೆಯ ಐದನೇ ತಾರೀಕಿನಂದು ನಡೀತಿರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಒಂದು ಸತ್ಯ, ನ್ಯಾಯ, ನೀತಿ, ಪ್ರಾಮಾಣಿಕತೆ ಎಲ್ಲವನ್ನು ಗೆಲ್ಲಬೇಕಪ್ಪ ಅಂತಂದ್ರೆ ಇವತ್ತಿನ ಒಂದು ಸಂದರ್ಭದೊಳಗೆ ಒಂಬತ್ತು ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಬ್ಯಾಂಕನ್ನು ಒಂದು ಉಳಿಸ್ಬೇಕು ಅಂಥೇಳಿ ಒಂದು ಭರವಸೆಯ ಬೆಳಕನ್ನು ಹೊಂದಿರತಕ್ಕಂಥ ಒಂದು ಹೊಸ ಪೆನಲ್ಗೆ ನೀವೆಲ್ಲರೂ ಕೂಡ ವಿಜಯಪುರ ಜಿಲ್ಲೆಯ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ನೌಕರ ಒಂದು ಸದಸ್ಯರಲ್ಲಿ ಒಂದು ಬ್ಯಾಂಕಿನ ಒಂದು ಉಳಿವಿಗಾಗಿ ಒಂದು ಹೊಸ ಪೆನಲನ್ನು ಬೆಂಬಲಿಸಿ ಒಂದು G O C C ಬ್ಯಾಂಕನ್ನು ಉಳಿಸಬೇಕು ಅಂಥೇಳಿ ತಮ್ಮೆಲ್ಲರಿಗೂ ಕೂಡ ಒಂದು ಜಿಲ್ಲೆಯ ಎಲ್ಲ ಸದಸ್ಯರಿಗೂ ಒಂದು ಸಂದೇಶವನ್ನು ಒಂದು ಹೊಸ ಪೆನಲ್ ತಂಡದ ಪರವಾಗಿ ನಾವು ಕಳಿಸ್ತಾ ಇದ್ದೇವೆ. ನಾನು ಆನಂದ್ ಆನಂದ್ ಬಿ ಕೆಂಬಾವಿ, ಸಾಮಾನ್ಯ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದು ನನ್ನ ಕ್ರಮ ಸಂಖ್ಯೆ ಮೂರು ಒಂದು ಮತ್ತು ನನ್ನ ಗುರುತಿನ ಚಿಹ್ನೆ ಆಗಿರ್ತಕ್ಕಂಥ ಉಂಗುರದ ಗುರುತು.
ಹೆಸರು ಹೇಳ್ರಿ.
ಈ ಒಂದು ಒಂಬತ್ತು ಮಂದಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕಂತೇಳಿ ಸಮಸ್ತ ಬಿಜಾಪುರ ಜಿಲ್ಲೆಯ ಎಲ್ಲ ನೌಕರ ಬಾಂಧವರಲ್ಲಿ ನಾನು ಸಮಸ್ತವಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಓಕೆ.